Hi friends, welcome back to my channel. ನಾನು ಇವತ್ತು ನಿಮಗೆಲ್ಲರ ಮುಂದೆ ತಿಳಿಸೋಕೆ ಬಂದಿರೋ ವಿಡಿಯೋ ಯಾವುದಂದರೆ, ನಾನಿವಾಗ ಹೇಳ್ತಿರೋ ಹಣ್ಣುಗಳ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇ ಇರಬಹುದು. ಈ ಹಣ್ಣುಗಳು ಪ್ರಮುಖವಾಗಿ ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುತ್ತವೆ. ಹಾಗೆ ಮತ್ತು ದೇವನಹಳ್ಳಿಯ ಹೆಸರುವಾಸಿಯಾದ ಹಣ್ಣು ಅಂತಲೇ ಕರೆಯುವುದ ಕರೆಯಬಹುದು ಈ ಚಕ್ಕೋತ ಹಣ್ಣುಗಳನ್ನು. ಕೆಲವು ಚಕ್ಕೋತ ಹಣ್ಣುಗಳು ಕಹಿ ಮತ್ತು ಹುಳಿ ಮಿಶ್ರಿತ ರುಚಿಯನ್ನು ಹೊಂದಿರುತ್ತವೆ. ಆದರೆ ನಮ್ಮನೇಲಿ ಬೆಳೆಸಿರುವಂಥ ಈ ಹಣ್ಣು ತುಂಬಾ ರುಚಿ ಇರುತ್ತೆ, ಯಾವುದೇ ರೀತಿ ಕಹಿ ಇರೋಲ್ಲ. ಹಾಗಾಗಿ ಎಲ್ಲರೂ ಸಹ ತಿನ್ಬೋದು. ಈ ಚಕ್ಕೋತ ಹಣ್ಣಿನಲ್ಲಿ ಪ್ರಮುಖವಾಗಿ ಎ, ಬಿ ಮತ್ತು ಸಿ ಜೀವಸತ್ವಗಳು ಹೇರಳವಾಗಿರುತ್ತವೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೆ ಜೀರ್ಣಕ್ರಿಯೆಗೂ ಕೂಡ ಸಹಾಯಕವಾಗಿದೆ. ಹಾಗೆ ತೂಕ ಇಳಿಕೆಗೂ ಕೂಡ ಈ ಹಣ್ಣು ಸಹಾಯಕವಾಗಿದೆ. ಹಾಗೆ ಮೂಳೆಗಳ ಆರೋಗ್ಯ ಮತ್ತು ರಕ್ತದೊತ್ತಡವನ್ನು ಕೂಡ ಈ ಹಣ್ಣು ನಿಯಂತ್ರಿಸಲು ಸಹಾಯಕವಾಗಿದೆ. Thank you for watching, dear friends. Please subscribe and share and like. Thank you.